ನಮಸ್ಕಾರ ಎಲ್ರಿಗೂ, welcome to my channel. ಈ ಒಂದು ವಿಡಿಯೋದಲ್ಲಿ ಆಸೆ ಸೀರಿಯಲ್ನ ಇಂದಿನ ಅಪ್ಡೇಟನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಬನ್ನಿ, ಲೇಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಸ್ತೂರಿಯವರು ತುಂಬಾ ಡೀಪಾಗಿ ಥಿಂಕ್ ಮಾಡ್ತಿರ್ಬೇಕಂದ್ರೆ ಅವರು ಮನಸ್ಸಲ್ಲಿ ಅಂದ್ಕೊಳ್ತಿರ್ತಾರೆ, ಈ ಶಾಂತಿ ನನಗೆ ಸಿಗ್ತಾಳೆ, ನಾನೇನು ಮಾಡಲಿ ಛೇ ಅಂದ್ಕೊಳ್ತಿರ್ಬೇಕಂದ್ರೆ ಯಾರೋ ಬಂದು ಡೋರನ್ನು ನಾಕ್ ಮಾಡ್ತಾರೆ. ಯಾರಿರ್ಬಹುದು ಅಂದ್ಕೊಳ್ತಾನೆ ಹೋಗಿ ಡೋರನ್ನು ಓಪನ್ ಮಾಡ್ತಾರೆ. ಓಪನ್ ಮಾಡಿದ ತಕ್ಷಣ ಇವರು ತುಂಬಾ ಶಾಕ್ ಆಗ್ತಾರೆ. ಯಾಕಂದ್ರೆ ಅಲ್ಲಿ ಸೂರ್ಯ ನಿಂತಿರ್ತಾನೆ. ಆಂಟಿ ಒಳಗಡೆ ಬರಬಹುದಾ ಅಂತ ಕೇಳ್ತಾನೆ. ಹಾ, ಯಾಕಪ್ಪ ಹೀಗೆ ಕೇಳ್ತಾ ಇದೀಯಾ, ಒಳಗಡೆ ಬಾರು ಅಂತ ಕರೀತಾಳೆ. ಆಗ ಸೂರ್ಯ ಹೇಳ್ತಾನೆ, ಆಂಟಿ ಯಾಕೆ ಇಷ್ಟೊಂದು ಶಾಕ್ನಲ್ಲಿ ನನ್ನ ನೋಡ್ತಾ ಇದ್ದೀರಾ ಅಂತ ಕೇಳಿದಾಗ, ಅಪರೂಪಕ್ಕೆ ಬಂದಿದೆಯಲ್ಲ ಹಾಗಾಗಿ ನಾನು ನೋಡ್ತಾ ಇದ್ದೆ ಅಂತ ಹೇಳ್ತಾಳೆ ಕಸ್ತೂರಿಯವರು. ಹಾಗೆ ಆಂಟಿ ನನ್ನನ್ನು ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದೀರಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಬಾರಪ್ಪ ಒಳಗಡೆ ಅಂತ ಹೇಳ್ಬಿಟ್ಟು ಕಸ್ತೂರಿ ಒಳಗಡೆ ಹೋಗ್ತಾಳೆ. ಸೂರ್ಯನು ಹಿಂದೆ ಹೋಗಿ ಚೇರ್ ಹಾಕೊಂಡು ಕೂರ್ತಾನೆ. ಸರಿ ನೀನು ಕುತ್ಕೊಂಡಿರಪ್ಪ, ನನಗೆ ಟೀ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಕಸ್ತೂರಿಯವರು ಹೋಗ್ತಾ ಇರ್ತಾರೆ. ಆಂಟಿ ಟೀಗೆ ಏನೂ ಬೇಡ, ನಿಮ್ಮ ಜೊತೆ ಮಾತಾಡೋದಿದೆ, ನೀವು ಕುತ್ಕೊಳ್ಳಿ ಅಂತ ಹೇಳಬೇಕಾದ್ರೆ ಕಸ್ತೂರಿಯವರು ಅಲ್ಲೇ ಕೂತ್ಕೊಳ್ತಾರೆ. ಆಂಟಿ ಮನ್ಸು ಮಾಡ್ಕೊಂಡು ಹೇಳಿ, ಮೀನಾ ಕಳ್ತನ ಮಾಡಿಲ್ಲ ಅಂತ. ಆಂಟಿ ಮೀನಾಗಂತೂ ಸಮಾಧಾನ ಮಾಡೋದಕ್ಕೆ ಆಗ್ತಿಲ್ಲ. ಶಾಂತಿ ಮನೇಲೆಲ್ಲ ಗಲಾಟೆ ಮಾಡ್ತಾ ಇರೋಳೆ, ಅವಳು ಹೇಳಿದ್ದಕ್ಕೆ ಬೇಜಾರಾಗಲ್ಲ, ಅದು ಕಾಮನ್ ವಿಚಾರನೇ, ಅದು ನಿಮಗೆ ಗೊತ್ತೂ ಇದೆ. ನೀವೇ ಹೇಳಿರೋದ್ರಿಂದ ತುಂಬಾ ಬೇಜಾರಾಗಿದ್ದಾಳೆ ಗೊತ್ತಾ. ಅವಳು ನಿಮ್ಮಲ್ಲಿ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ಲು ಅಂದರೆ ಕಸ್ತೂರಿ ಆಂಟಿ ಹೀಗೆಲ್ಲ ಹೇಳಿದಾರೆ ಅಂತ ಕೇಳಿ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ. ಯಾರ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾಳೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ಕಸ್ತೂರಿ ಆಂಟಿ ಕಸ್ತೂರಿ ಆಂಟಿ ಅಂತ ಮನೇಲೆಲ್ಲ ನಿಮ್ಮ ಬಗ್ಗೆ ಮಾತಾಡ್ಕೊಳ್ತಾ ಇದ್ಲು, ನಿಮ್ಮನ್ನ ಅಷ್ಟೊಂದು ಪ್ರೀತಿ ಮಾಡ್ತಾಯಿದ್ಲು. ನೀವೇ ಈ ರೀತಿ ಹೇಳಿರ್ಬೇಕಾದ್ರೆ ತುಂಬ ಬೇಜಾರು ಮಾಡ್ಕೊಳ್ತಿದ್ಲು. ಈಗ ಆಗ ಕಸ್ತೂರಿಯವರು, ಈಗ ಯಾಕೆ ಬಿಡಪ್ಪ, ಎಲ್ಲ ಕ್ಲಿಯರ್ ಆಗಿದ್ದಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಆಂಟಿ ಏನು ಕ್ಲಿಯರ್ ಆಗಿದೆ, ನಾನು ಅದನ್ನು ಕ್ಲಿಯರ್ ಮಾಡಬೇಕು ತಂತಾನೆ ಅದು ಕ್ಲಿಯರ್ ಆಗಲ್ಲ, ನಾನು ಕ್ಲಿಯರ್ ಮಾಡಲೇಬೇಕು ಅಂತಿರ್ಬೇಕಾದ್ರೆ ಆಗ ಕಸ್ತೂರಿಯವರು ಯಾಕೆ ಯಾಕೆ ಇವಾಗ ಅಂತ ಹೇಳ್ತಿರ್ಬೇಕಾದ್ರೆ, ಅದೆಲ್ಲ ಬೇಕು, ನೀವು ಮನ್ಸು ಮಾಡ್ಕೊಂಡು ಹೇಳಿ, ನಿಜ ಹೇಳಿ, ಮೀನಾ ಈ ರೀತಿ ಮಾಡಿದ್ಲಾ ಅಂತ ಕೇಳ್ತಿರ್ಬೇಕಾದ್ರೆ ಕಸ್ತೂರಿ ಅವರಂತೂ ಏನೂ ಮಾತಾಡದೆ ಸುಮ್ಮನೆ ಕೂತ್ಕೊಂಡಿರ್ತಾರೆ. ನಮ್ಮಮ್ಮ ಏನಾದರೂ ಹೇಳಿದಾಗ ಅವಳು ಬೇಜಾರಾಗ್ತಾಳೋ ಇಲ್ವೋ ಗೊತ್ತಿಲ್ಲ, ಅಂಥದ್ರಲ್ಲಿ ಕಸ್ತೂರಿ ಆಂಟಿ ಹೇಗೆ ಹೇಳಿದ್ರಲ್ಲ ಅಂದ್ಕೊಂಡು ನನ್ನ ಹತ್ರ ಹೇಳಿ ತುಂಬಾ ಅಳ್ತಿದ್ಲು ಅಂತ ಸೂರ್ಯನೂ ಹೇಳ್ತಾನೆ. ಈ ವಿಚಾರ ಎಲ್ಲ ಕೇಳಿ ಕಸ್ತೂರಿಯವರು ತುಂಬಾ ಬೇಜಾರಾಗುತ್ತೆ. ಹಾಗೆ ಇವರು ಅಳುಕ್ ಸ್ಟಾರ್ಟ್ ಮಾಡ್ತಾರೆ. ಆಂಟಿ ನೀವು ಯಾಕೆ ಅಳ್ತಿದ್ದೀರಾ?
ಅಲ್ಲಿ ಮೀನಾ ಕೂಡ ಮನೇಲಿ ತುಂಬ ಅಳ್ತಿರ್ತಾಳೆ ಅಂತ ಸೂರ್ಯ ಹೇಳಿದಾಗ, ಯಾಕಂಟಿ ಆ ಭರತನಾಟ್ಯ ಕ್ಲಾಸ್ ನಡೆಸ್ತಾ ಇರುವಾಗ ಸ್ಟೂಡೆಂಟ್ಸ್ ಕೂಡ ಬರ್ತಾ ಇದ್ರು, ಹಾಗೆ ಆ ಪೌಡರಮ್ಮ ಕೂಡ ಬಂದು ಹೋದ್ರು. ಆದರೆ ಮೀನಾ ಬಟ್ಟೆ ಮಡ್ಚಿಟ್ಟಿರೋದಕ್ಕೆ ಅವಳ ಮೇಲೆ ಅನುಮಾನ ಪಡೋದಾ ಅಂತ ಕೇಳ್ತಿರ್ಬೇಕಾದ್ರೆ ಕಸ್ತೂರಿಯವರು, ಅಯ್ಯೋ ಸೂರ್ಯ, ಆ ರೀತಿ ಎಲ್ಲ ಮಾತಾಡಬೇಡ ಕಣಪ್ಪ, ನಾನು ಮೀನಾ ಬಗ್ಗೆ ಆ ರೀತಿ ಯೋಚನೆ ಮಾಡೋಕ್ಕೂ ಹೋಗೋಂಗಿಲ್ಲ ಗೊತ್ತಾ. ಮತ್ತೆ ಅವಳು ಎಷ್ಟು ಕಷ್ಟಪಟ್ಕೊಂಡು ಬಂದಿರೋಳು, ಅಷ್ಟು ಕಷ್ಟಪಟ್ಕೊಂಡು ಬಂದಿರೋಳು ಈ ರೀತಿ ಮಾಡೋಕ್ಕೆ ಚಾನ್ಸೇ ಇಲ್ಲ, ಅದು ನನಗೆ ಗೊತ್ತಪ್ಪ ಅಂತಿರ್ಬೇಕಾದ್ರೆ ಅವಳ ಬಗ್ಗೆ ಆ ರೀತಿಯಾಗಿ ನಾನು ಯೋಚನೆ ಮಾಡೋಕ್ಕೆ ಹೋಗಲ್ಲ ಅಂತ ಅಂದಾಗ ಸೂರ್ಯ, ಅಲ್ಲ ಆಂಟಿ ನೀವೇ ತಾನೇ ಕಾಲ್ ಮಾಡಿಬಿಟ್ಟು ಹೇಳಿರೋದು ಮನೇಲಿ ಅಂತಿರ್ಬೇಕಂದ್ರೆ ಆಗ ಕಸ್ತೂರಿಯವರು ಮನ್ಸಲ್ಲಿ ಅಂದ್ಕೊಳ್ತಿರ್ತಾರೆ, ನಾನೆಲ್ಲ ನಿಜ ಇವನ ಹತ್ರ ಹೇಳಬೇಕು ಅಂತ. ಆಗ ಅಷ್ಟರಲ್ಲೇ ಸೂರ್ಯ, ಅಲ್ಲ ಆಂಟಿ, ನನ್ನನ್ನು ನೀವು ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದೀರಾ, ನೀವು ನನ್ನ ಹತ್ರ ನಿಜ ಹೇಳಿದ್ರೆ ತಪ್ಪೇನು, ನನ್ನ ಹತ್ರ ನಿಜ ಹೇಳಿ, ನಾನು ಯಾರಿಗೂ ಹೇಳಲ್ಲ ಅಂತ ಹೇಳ್ತಾನೆ. ಮೀನಾ ನೋಡಿದ್ರೆ ನನ್ನ ಹತ್ರ ಇದನ್ನೆಲ್ಲ ನನ್ನ ಕಡೆಯಿಂದ ಅರ್ಕಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಕಸ್ತೂರಿ ಆಂಟಿ ಈ ರೀತಿ ಎಲ್ಲ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅವರು ಅವ್ರ ಮಾತನ್ನು ಕೂಡ ನಂಬೋಕೆ ಇಲ್ಲ ಅಲ್ಲಿ ಮೀನಾ. ಆದರೆ ನೀವು ನೋಡಿದ್ರೆ ಸತ್ಯ ಹೇಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೇಳಿ ಆಂಟಿ ಅಂತ ಕೇಳ್ತಾನೆ. ಮೀನಾ ಮನೇಲಿ ಒಬ್ಳೇ, ಮೀನನ್ನ ಒಬ್ಳೇ ಮನೇಲಿ ಬಿಡೋದಕ್ಕೆ ನಂಗೆ ಭಯ ಆಗ್ತಿದೆ, ಯಾಕಂದ್ರೆ ಅವಳು ಏನಾದರೂ ಮಾಡ್ಕೊಂಡ್ರೆ ಅನ್ನೋ ಭಯ ನನಗೆ. ಅಮ್ಮ ನೋಡಿದ್ರೆ ನೀನೇ ತಗೊಂಡಿದ್ಯಾ, ರಿಟರ್ನ್ ಕೊಟ್ಬಿಡು ಅಂತ ತುಂಬಾ ಪದೇ ಪದೇ ಹೇಳ್ತಾ ಇದ್ದಾರೆ. ಸರಿ, ಇವಾಗ ಎಲ್ಲ ಬಿಟ್ಬಿಡಿ, ಎಲ್ಲ ಸರಿ ಆಗಬೇಕು ಅಂತಂದರೆ ನೀವು ಪೊಲೀಸರಿಗೆ ಫೋನ್ ಮಾಡಿ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ಆಗ ಕಸ್ತೂರಿ, ಏನಪ್ಪ ಹೇಳ್ತಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ಫೋನ್ ಮಾಡೋದು ಅಂತ ಹೇಳಿ, ನೀವು ಕಾಲ್ ಮಾಡಿ ಪೊಲೀಸ್ಗೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ನಿಮ್ಮ ಮನೇಲಿ ತಾನೇ ಕಳ್ಳತನ ಆಗಿರೋದು, ಸೊ ನೀವು ಕಂಪ್ಲೇಂಟ್ ಕೊಟ್ಟರೆ ಯಾರು ಏನು ಅಂತ ಅವರು ಆಮೇಲೆ ಹುಡುಕೇ ಹುಡುಕ್ತಾರೆ. ಆಮೇಲೆ ಅವರು ಹುಡುಕ್ತಿರ್ಬೇಕಾದ್ರೆ ಯಾರು ತಗೊಂಡ್ರು ಅನ್ನೋದು ಅವಾಗ ಕನ್ಫರ್ಮ್ ಆಗೇ ಆಗತ್ತೆ ಅಂತ ಸೂರ್ಯ ಹೇಳ್ತಾನೆ. ಇಲ್ಲಿಗೆ ಈ ಒಂದು ಅಪ್ಡೇಟ್ ಎಂಡ್ ಆಗುತ್ತೆ. ಹೀಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮಸ್ಕಾರ. See you next video.